ವಿಶೇಷ ಭೀಷಿತ ವಾರಿಧೇ ಗುಣವಾರಿಧೇ ವಿಶ್ವಭೂಷಣ ಶತ್ರುಭೀಷಣ ಹೇ ವಿಭೀಷಣ ಸಖ್ಯವನ್ ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ವೀರಮಾರುತ ವಿಕ್ರಮಾರ್ಚಿತ, ವೀರನಾದ ಮಾರುತನ ವಿಕ್ರಮದಿಂದ ಪೌರುಷ ಸಾಹಸಗಳಿಂದ ನಿನ್ನನ್ನು ಮೆಚ್ಚಿಸಿದ್ದಾನೆ. ಅಂತಹ ವಿಕ್ರಮ ಸಾಮರ್ಥ್ಯದಿಂದ ಮೆಚ್ಚಿಸಲ್ಪಟ್ಟವನೇ ಅಂತ ಶ್ರೀರಾಮನನ್ನ ಸಂಬೋಧಿಸ್ತಾ ಇದ್ದಾರೆ.
एक कब्जा कुछ ऐसे लोगों।
ಹೇಗೋ ಅವರದ್ದೇನೋ ಒಂದು.
ವೀರಮಾರುತ ವಿಕ್ರಮಾರ್ಚಿತ ಭಾನುನಂದನ ನಂದನ. ಭಾನು ಸೂರ್ಯ, ಸೂರ್ಯನ ಮಗ ಸುಗ್ರೀವ. ಸುಗ್ರೀವನಿಗೆ ಆನಂದವನ್ನ ಕೊಟ್ಟವ, ಅವನಿಗೆ ಅವನ ರಾಜ್ಯವನ್ನ ಕೊಡಿಸಿದೆ, ಅವನ ಮಡದಿಯನ್ನ ಮರಳಿ ತಂದಿತ್ತೆ, ಮತ್ತೆ ಮಹಾಯಜ್ಞದಲ್ಲಿ ಅಧ್ವರ್ಯುವಾಗಿ ಅನೇಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ನೀನು ಸಹಕಾರ ಕೊಟ್ಟೆ. ಹಾಗಾಗಿ ಭಾನುನಂದನ ನಂದನ, ಸುಗ್ರೀವನಿಗೆ ಅತ್ಯಂತ ಹತ್ತಿರದವನಾದಿ ನೀನು. ಸೂರ್ಯಪುತ್ರನಾದ ಸುಗ್ರೀವನಿಗೆ ಅವನ ಅನೇಕ ಕಾರ್ಯಭಾರಗಳಿಗೆ ನೀನು ಜೊತೆಯಾದೆ. ಅಷ್ಟೇ ಅಲ್ಲ, ಭ್ರೂವಿಲಾಸ ವಿಶೇಷ ಭೀಷಿತ ವಾರಿಧೆ, ಹುಬ್ಬಿನ ಕುಣಿತದಿಂದಲೇನೆ ವರುಣದೇವನನ್ನ ಹೆದರಿಸಿ ಅವನ ಒಪ್ಪಿಗೆಗಾಗಿ ಒಪ್ಪಿಗೆ ಪಡೆಯುವುದಕ್ಕಾಗಿ ನೀನು ಕಾದು ನಿಂತಾಗ್ಲೂ ಅವನು ಬರದೇ ಇದ್ದಾಗ ನಿನ್ನ ಹುಬ್ಬನ್ನು ಕುಣಿಸ್ಬೇಕಾದ ಅನಿವಾರ್ಯತೆ ಬಂತು. ಎರಡು ದಿವಸ ಕಾದಿದ್ದಾನೆ ರಾಮಚಂದ್ರ ಸಮುದ್ರದ ತಟದಲ್ಲಿ. ಸೀತೆಯ ಜೀವಕ್ಕೆ ಅಪಾಯ ಇದೆ ಅಂತ ತಿಳಿದು, ಯಾಕಂದ್ರೆ ಬಹಳ ಕಾಲ ತಡ ಮಾಡಿದಷ್ಟು ಕೆರಳಿದ ರಾವಣ ಏನನ್ನಾದ್ರೂ ಮಾಡಿಯಾನು ಅನ್ನುವ ಸಂದೇಶವನ್ನು ಅವಳೇ ಕೊಟ್ಟಿದ್ಲು. ರಾಮ ಆ ಕಾರಣಕ್ಕಾಗಿಯೇ ವಿಷಯ ತಿಳಿದೊಡನೆ ದಕ್ಷಿಣದ ಕಡೆಗೆ ಸಾಗಿ ಸಮುದ್ರದ ತೀರವನ್ನು ಸೇರಿದ್ದಿತ್ತು. ಅಂತ ಗಡಿಬಿಡಿಯ ಮಧ್ಯದಲ್ಲೂ ಇನ್ನೊಬ್ಬರ ಒಡೆತನದಲ್ಲಿರುವ ವಸ್ತುವಿನ ಮೇಲೆ ನಾವು ದಬ್ಬಾಳಿಕೆ ನಡೆಸಿ ನಮ್ಮ ಕಾರ್ಯವನ್ನ ಸಿದ್ಧಿಸಿಕೊಳ್ಳುವುದು ತಪ್ಪು ಅಂತ ಲೋಕಕ್ಕೆ ತೋರುವುದಕ್ಕಾಗಿ ತಾನೇ ಎಲ್ಲದರ ಒಡೆಯನಾಗಿದ್ರೂ ಕೂಡ ಕಾದ. ವರುಣ ಬರ್ಲಿ, ಅವನ ಹತ್ರ ಪರ್ಮಿಷನ್ ತಗೊಂಡು ನಾವು ಇದ್ರ ಮೇಲೆ ಒಂದು ಸೇತುವೆಯನ್ನು ಕಟ್ಟೋಣ ಅಂತ. ಆದ್ರೆ ಅವನು ದಿನ ಎರಡಗಳ ಎರಡು ದಿನಗಳ ಕಾಲ ಕಾಯಿಸಿದ ಸಂದರ್ಭಕ್ಕೆ ಸ್ವಲ್ಪ ಕೋಪ ಬಂತು. ಬಹಳ ತಾಳ್ಮೆ ರಾಮ. ನಮ್ಗೆ ಎರಡು ದಿನ, ಬರೀ ಎರಡು ದಿನಕ್ಕೇನೆ ಕೋಪನ ಅಂತಂದ್ರೆ ನಾವು ಎರಡು ನಿಮಿಷ ಕೋಪ ಮಾಡ್ಕೊಳ್ಳೋರು ನಾವೆಲ್ಲ. ನಮ್ಗೆ ಈ ಮಾತಿನ ಬಗ್ಗೆ ಆಕ್ಷೇಪ ಮಾಡ್ಲಿಕ್ಕೆ ಅರ್ಹತೆನೇ ಇಲ್ಲ. ಎರಡು ದಿನ ನಿರಂತರ ಕಾದಿದ್ದಾನೆ, ಮತ್ತೂ ಬಾರದೆ ಇದ್ದಾಗ ಹುಬ್ಬಿನ ಗಂಟು ಅವನ ಎಂಟೆದೆಯನ್ನು ಕೂಡ ದಡಬಡ ಅಂತ ಬಡ್ಕೊಳ್ಳುವಂತೆ ಮಾಡಿತು. ಓಡಿ ಬಂದ, ಹೂ ಹಣ್ಣು ಚಿತ್ತಾರಗಳನ್ನೆಲ್ಲ ಹೊತ್ತು ಬಂದ. ಹೊತ್ತು ಬಂದು ತಪ್ಪಾಯಿತು, ನಿನ್ನನ್ನ ಕಾಯಿಸಿದ್ದಕ್ಕಾಗಿ ಕ್ಷಮಿಸು ಅಂತ ಕೇಳಿದ. ಆಮೇಲೆ ರಾಮಚಂದ್ರ ತಣ್ಣಗಾದ. ಬಿಟ್ಟ ಬಾಣ ವ್ಯರ್ಥ ಆಗಬಾರದು ಅಂತ ಸಮುದ್ರದ ಆಳದಲ್ಲಿ ಅಡಗಿದ್ದ ರಕ್ಕಸರ ಪಡೆಯನ್ನೆಲ್ಲ ಪುಡಿ ಪುಡಿ ಮಾಡಿ ಒದ್ದೋಡಿಸಿತು. ಭೀಷಿತ ಅಂದ್ರೆ ಭಯಗೊಳಿಸಿದ, ವಾರಿಧಿಯನ್ನು ಭಯಗೊಳಿಸಿದ ವಿಶೇಷವಾದ ಭ್ರೂವಿಲಾಸವನ್ನ ಹೊಂದಿದ ರಾಮಚಂದ್ರನನ್ನ ನೆನಿತ ಗುಣವಾರಿಧೇ, ನೀನು ಗುಣಗಳದ್ದೇ ಕಡಲು, ಎದುರುಗಡೆ ಉಪ್ಪು ಕಡಲನ್ನ ದಾಟುವುದಕ್ಕೆ ನೀನು ಕಾದು ಕೂತೆ, ಸ್ವತಃ ನೀನೇ ಗುಣಗಳ ರಾಶಿ, ಗುಣಗಳ ಕಡಲು, ನೀನು ಅದನ್ನು ಕೇಳಬೇಕಾಗಿರ್ಲಿಲ್ಲ. ಆದ್ರೂ ಲೋಕದ ನಿಯಮವನ್ನು ಮೀರಬಾರದು, ಮಾತನ್ನ ಪಾಲಿಸುವುದರಿಂದ ಲೋಕದಲ್ಲಿ ಉಳಿದವರು ಕೂಡ ರಾಜನ ಜವಾಬ್ದಾರಿಯನ್ನ ಹೇಗೆ ನಿರ್ವಹಿಸ್ತಾರೋ ಹಾಗೆ ನಾವು ಕೂಡ ನಮ್ಮ ನಮ್ಮ ಕರ್ತವ್ಯ ನಿರ್ವಹಿಸಬೇಕು ಅಂತ ಜನ ಪಾಠ ಕಲೀತಾರೆ ಅಂತ ನೀನು ಕಾದು ಕುಳಿತು ಪಾಠ ಕಲಿಸಿದಿ. ವಿಶ್ವಭೂಷಣ, ಇಡೀ ಜಗತ್ತಿಗೆ ನೀನೊಂದು ಅಲಂಕಾರ. ಶತ್ರು ಭೀಷಣ, ಶತ್ರುಗಳಿಗೆ ನೀನು ಅತ್ಯಂತ ಭಯಂಕರ. ಹೇ ವಿಭೀಷಣ ಸಖ್ಯವನ್, ಎಲೈ ವಿಭೀಷಣನ ಅಚ್ಚುಮೆಚ್ಚಿನ ಹೃದಯವಂತಿಕೆಯನ್ನ, ಸ್ನೇಹವನ್ನ ಒಪ್ಪಿಕೊಂಡವನೇ ಸಖ್ಯವನ್. ಸಖ್ಯ ಅಂದ್ರೆ ಸಮಾನವಾದ ಚಿಂತಕರು ಅಂತ ಅರ್ಥ. ಸಖಿ, ಸಖ ಅನ್ನುವ ಶಬ್ದಗಳನ್ನು ಬಳಸುವುದು. ಖ್ಯಾಂತಿ, ವ್ಯಾಖ್ಯಾನ ಮಾಡುವಾಗ, ಚಿಂತನೆ ನಡೆಸುವಾಗ ಒಂದೇ ಡೈರೆಕ್ಷನ್ ನಲ್ಲಿ ಇಬ್ಬರ ಚಿಂತನೆ ಹೋಗ್ತಾ ಇದೆ ಅಂದ್ರೆ ಹೆಚ್ಚು ಕಮ್ಮಿ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ. ಭಿನ್ನವಾದ ಪ್ರಪಂಚದಲ್ಲಿ ಭಿನ್ನ ಮನಸ್ಥಿತಿ ಇರಬಾರ್ದೇನು. ಆದ್ರೆ ಪ್ರಧಾನ ಅಂಶದಲ್ಲಿ ಎಲ್ಲೂ ಕೂಡ ವಿರೋಧ ಇಲ್ಲದೆ ಬಹಳ ಮೈನ್ಯೂಟ್ ಆದ ಅಂಶಗಳಲ್ಲಿ ಮಾತ್ರ, ಕೆಲವರು ಅದು ಇರಲ್ಲ, ಅವರು ಹೇಳಿದ ತಕ್ಷಣ ತಮ್ಮಲ್ಲಿ ಬದಲಾವಣೆ ತಂದುಕೊಂಡು ಬಿಡ್ತಾರೆ. ಆದ್ರೆ ಒಬ್ರಿಗೊಬ್ರು ಹಾಗೆ ಹೊಂದಿಕೊಂಡು ಹೋಗುವುದು ಏನಿದೆ, ನಾನೇ ಹೊಂದಿಕೊಳ್ಬೇಕು ಯಾಕೆ ಅಂತ ಇಬ್ರಿಗೂ ಪ್ರಶ್ನೆ ಬಾರದಂತೆ ಇಬ್ಬರೂ ಹೊಂದಿಕೊಳ್ಳುವ ಭಾವವನ್ನು ಹೊಂದಿದಾಗ ಮೈತ್ರಿ ಚೆನ್ನಾಗಿರುತ್ತೆ, ದಾಂಪತ್ಯ ಚೆನ್ನಾಗಿರುತ್ತೆ, ಅಣ್ಣ ತಮ್ಮಂದಿರ ಸಂಬಂಧ ಚೆನ್ನಾಗಿರುತ್ತೆ, ತಂದೆ ಮಕ್ಕಳ ಬಾಂಧವ್ಯ ಗಟ್ಟಿಯಾಗಿರುತ್ತೆ. ಇದು ಎಲ್ಲ ಕಡೆಯಲ್ಲೂ, ಕೇವಲ ಯಾವುದೋ ಗುರು ಶಿಷ್ಯರಲ್ಲಿ ಅಥವಾ ಇನ್ಯಾವುದೇ ಬಂಧುತ್ವದಲ್ಲೂ ಕೂಡ ಇಬ್ಬರಲ್ಲೂ ಆ ಬಾಂಧವ್ಯವನ್ನು ಉಳಿಸಿಕೊಳ್ಳಬೇಕು ಅನ್ನುವ, ಕೆಲವೊಮ್ಮೆ ಆವೇಶಕ್ಕೊಳಗಾಗಿ ಏನೋ ಎರಡು ಮಾತು ಬರುತ್ತೆ, ಆದ್ರೆ ದೂರದ ಗುರಿಯನ್ನ ಗಮನಿಸಿ ನಮ್ಮಲ್ಲಿರುವ ಕೆಚ್ಚು ಆರುವ ಮುನ್ನ, ಸಿಟ್ಟು ಅದು ಇನ್ಯಾವುದಕ್ಕೂ ಕಾರಣವಾಗುವ ಮುನ್ನ ಸರಿಪಡಿಸಿಕೊಳ್ಬೇಕಾದ ನಮ್ಮ ಕರ್ತವ್ಯ. ಹಾಗೆ ಸರಿಪಡಿಸಿಕೊಳ್ಳುವ ಭಾವವನ್ನ ಹನುಮಂತರು ವಿಭೀಷಣ ಮತ್ತು ರಾಮಚಂದ್ರ ಇಬ್ಬರೂ ಪರಸ್ಪರ ಹೊತ್ತಿದ್ರು. ವಿಭೀಷಣ ಬಂದಾಗ ಎಲ್ಲರೂ ವಿರೋಧ ಮಾಡಿದ್ರು ರಾವಣನ ಪಕ್ಷವನ್ನ ತೊರೆದು ಬಂದಾಗ. ಆದರೆ ರಾಮ ಮಾತ್ರ ಆ ಯಾವ ಅವರ ಕಿವಿ ಮಾತುಗಳಿಗೂ ಬಲಿಯಾಗ್ಲಿಲ್ಲ. ಬೇರೆಯವರಾದ್ರೆ ಅಷ್ಟೊತ್ತಿಗೆ ಬೇರೆ ಇಷ್ಟು ಜನರ ವಿರೋಧ ಕಟ್ಕೊಂಡು ನಾನು ಒಬ್ಬನ ಮಾತಿಗೋಸ್ಕರ ಯಾಕಪ್ಪ ಅಂತ ಹಿಂದೆ ಸರೀತಿದ್ರು. ರಾಮನ ಅದು ಯಾರು ವಿಭೀಷಣನ ಪ್ರಯಾಣದ, ಸಮುದ್ರ ಪ್ರಯಾಣದ ಮತ್ತು ಲಂಕೆಯ ಓಡಾಟದ ಸುದ್ದಿಯನ್ನು ಹೇಳುವಾಗ ವಿಭೀಷಣನ ಬಗ್ಗೆ ಹೀಗೊಂದು ಮಾತು ಅವನು ಆಡಿದ್ದ, ಅತ್ಯಂತ ಶ್ರದ್ಧಾವಂತ ಅಂತ. ಅದರ ಜೊತೆಗೆ ರಾವಣ ರಾಮನಿಗೆ ಒಂದು ನೇರವಾದ ಅನುಭವವೂ ಆಗಿದೆ, ಅಂದ್ರೆ ನೇರ ಒಂದು ವಿಷಯ ತಿಳಿದಿದೆ. ಶೂರ್ಪನಖ ಭೇಟಿಯಾಗ್ಲಿಕ್ಕೆ ಬಂದಾಗ ತನ್ನ ಪೂರ್ವಜರ ಪರಿಚಯವನ್ನ ಕೊಡ್ತಾ, ನಾನು ರಾವಣನ ತಂಗಿ ಗೊತ್ತಿದೆಯಲ್ವಾ, ನಾನು ಕುಂಭಕರ್ಣನ ತಂಗಿ ಗೊತ್ತಿದೆಯಲ್ವಾ ಅಂತ ಹೇಳ್ತಾ ವಿಭೀಷಣನ ಬಗ್ಗೆನೂ ಹೇಳಿರ್ತಾಳೆ. ಆದ್ರೆ ವಿಭೀಷಣನ ಬಗ್ಗೆ ಹೇಳುವಾಗ ಅವನು ಸ್ವಲ್ಪ ನಮ್ಮ ತರ ಅಲ್ಲ, ನಮ್ಮ ಹಾಗೆ ಅವನು ಯಾವುದಕ್ಕೂ ಒಪ್ಪಿಕೊಳ್ಳಲ್ಲ, ಆದ್ರೆ ಅವನು ಕೂಡ ವರ ಪಡೆದು ವಿಶೇಷವಾದ ಸಾಮರ್ಥ್ಯವನ್ನು ಹೊಂದಿದವನು. ಅವನು ಸ್ವಲ್ಪ ನಮ್ಮ ಯೋಚನೆಗಳಿಗಿಂತ ದೈವ ಭಕ್ತನಾಗಿ ತುಂಬಾ ಆ ಸಾತ್ವಿಕ ಚೇತನ ಅಂತ ಅವಳೇ ಹೇಳಿರ್ತಾಳೆ. ನಮ್ಗೆ ಸೆಟ್ ಆಗಲ್ಲ ಅವನು ಅಂತ. ಆಗ ರಾಮನಿಗೆ ಗೊತ್ತಾಗಿರುತ್ತೆ ವಿಭೀಷಣ ಇವರ ಮಧ್ಯೆ ಸೆಟ್ ಆಗಲ್ಲ ಅಂದ್ರೆ ಇವನು ಸರಿ ಇದ್ದಾನೆ ಅಂತ ಅರ್ಥ ಅಂತ. ಇವರ ಹಾತೊರೆಯುವಿಕೆ, ದಬ್ಬಾಳಿಕೆ, ಹಿಂಸ್ರ ಕಾರ್ಯಗಳು ಇವೆಲ್ಲದಕ್ಕಿಂತ ಬೇರೆದೇ ಬದುಕನ್ನು ನಡೆಸ್ತಾ ಇದ್ದ ವಿಭೀಷಣನ ಬಗ್ಗೆ ರಾಮನಿಗೆ ಸ್ಪಷ್ಟ ಕಲ್ಪನೆ ಇತ್ತು. ನಾನು ಹೇಳ್ತಾ ಇರೋದು ದೇವರಾಗಿ ಅಲ್ಲ, ಒಬ್ಬ ರಾಜನಾಗಿ ಒಬ್ಬ ಮನುಷ್ಯನಾಗಿಯೂ ಕೂಡ ಇಷ್ಟು ಅವನ ವಿಷಯಗಳನ್ನ ಸಂಗ್ರಹಿಸಿಕೊಂಡಿದ್ದದ್ರಿಂದ ಅಷ್ಟು ಜನ ವಿರೋಧಿಸಿದಾಗ್ಲೂ ಸಖ್ಯವನ್ನ ಬಿಟ್ಟವನಲ್ಲ. ಈ ಸಖ್ಯ ಅಲ್ಲಿಗೆ ಮುಗಿಲಿಲ್ಲ. ಅವನನ್ನ ಬಂದ ತಕ್ಷಣವೇ ಅವರು ನಿಂತಿದ್ದ ಜಾಗದಲ್ಲೇ ಅಭಿಷೇಕ ಮಾಡಿ ಆಗಿದೆ. ಲಕ್ಷ್ಮಣನನ್ನು ಯಾಕೆ ಕಳುಹಿಸಿದ ಆಮೇಲೆ ಪಟ್ಟಾಭಿಷೇಕಕ್ಕೆ ಅಂತ, ಅಷ್ಟು ಪ್ರೀತಿ ಇದ್ರೆ ಮಾಡ್ಬೇಕಿತ್ತಲ್ವಾ ಅಂತ. ವಸ್ತುತಃ ಲಕ್ಷ್ಮಣ ಲೋಕದ ದೃಷ್ಟಿಯಿಂದ ಆಗುವ ಪಟ್ಟಾಭಿಷೇಕಕ್ಕೆ ಹೋದದ್ದು. ಆದ್ರೆ ಮೊದಲೇ ರಾವಣನ ಸ್ಥಾನದಲ್ಲಿ ನಿನ್ನನ್ನು ಕೂಡಿಸ್ತೇನೆ ಅಂತ ಅವನನ್ನು ಕೊಲ್ಲುವ ಮುನ್ನವೇ ಪಟ್ಟಾಭಿಷೇಕ ಮಾಡಿದ್ದು ರಾಮಚಂದ್ರ. ತನ್ನ ವಲಯದಲ್ಲೇ ತನ್ನ ಬಾನ್ ಬಂಧುಗಳ ನಡುವೆ ಅವನಿಗೆ ನಿನಗೆ ನಿನ್ನನ್ನ ಲಂಕಾಪುರಿಗೆ ಅಧೀಶನನ್ನಾಗಿಸಿದ್ದೇನೆ ಅಂತ ಪ್ರತಿಜ್ಞೆ ಮಾಡಿ ಅಭಿಷೇಕ ಮಾಡಿಯೇ ಸಖ್ಯವನ್ನು ಉಳಿಸಿಕೊಂಡವ. ಅದು ಕೆಲಸ ಆಗೋ ತನಕ ಬಾರಿ ಮಾತಾಡ್ದ, ಆಮೇಲೆ ಹೋಗ್ಲೇ ಇಲ್ಲ ಅಂತ ಕೆಲವರಿಗೆ ರಾಮನ ಚರ್ಯೆಯ ಬಗ್ಗೆ ಕೆಲವು ಆಕ್ಷೇಪಗಳಿವೆ. ರಾಮಚಂದ್ರನ ಪಟ್ಟಾಭಿಷೇಕದ ಪಟ್ಟಾಭಿಷೇಕದ ನಂತರ ಹೆಚ್ಚು ಪ್ರಜಾತಂತ್ರಕ್ಕೆ ಒತ್ತು ಕೊಡಬೇಕಾದ್ರಿಂದ ಅನಗತ್ಯವಾದ ಪ್ರಯಾಣಕ್ಕೆ ಬ್ರೇಕ್ ಹಾಕುವುದನ್ನ ರಾಮಚಂದ್ರ ಇಟ್ಟುಕೊಂಡಿದ್ದ. ಹೋಗೇ ಇಲ್ಲ ಅಂತಲ್ಲ, ತುಂಬಾ ಅನಿವಾರ್ಯವಾದದ್ದಾದ್ರೂ ಹೋಗಿದ್ದಾನೆ. ಆದ್ರೆ ಹೆಚ್ಚು ಕಮ್ಮಿ ಯಾವುದು ಈಗಾಗ್ಲೇ ನಾವು ಮುಗಿಸಿ ಬಂದಿದ್ದೇವೋ ಅಲ್ಲಿಗೆ ಮತ್ತೆ ಮತ್ತೆ ಸುಮ್ಮನೆ ಭೇಟಿ ಕೊಡುವುದೇನು ಅಗತ್ಯದ್ದಲ್ಲ ಅಂತ ಭಾವಿಸಿ ಮತ್ತೆ ನಡೆದ ಪಟ್ಟಾಭಿಷೇಕದ ಕಾರ್ಯಕ್ಕೆ, ಯಾಕಂದ್ರೆ ರಾಮನ ಪಟ್ಟಾಭಿಷೇಕದಲ್ಲಿ ಅವನು ಬಹಳ ದಿವಸ ಇದ್ದ. ವಿಭೀಷಣ ಅವರ ಪರಿವಾರ, ರಾಕ್ಷಸ ಪರಿವಾರ ರಾಮನನ್ನ ಬಹಳ ಹಚ್ಚಿಕೊಂಡಿತ್ತು. ವಿಭೀಷಣನಲ್ಲಿ ಸೇ ಅಂದ್ರೆ ಸಂಘ ಇಟ್ಟುಕೊಂಡಿದ್ದ ಎಲ್ಲ ಗುಂಪು ರಾಮನ ಬಗ್ಗೆ ರಾಕ್ಷಸರಾದ್ರೂ ಅತ್ಯಾದರ ಇಟ್ಟುಕೊಂಡಿದ್ರು. ಅದು ವಿಭೀಷಣನ ಸಖ್ಯದಿಂದ ಲಂಕೆ ಎಲ್ಲಾ ರಾವಣ ಎಲ್ಲಾ ರಾಕ್ಷಸ ಗಣ ಅದು ರಾಮನಿಗೆ ಹತ್ತಿರವಾಗಿತ್ತು. ಯಾರನ್ನ ಒಲಿಸಿಕೊಂಡ್ರೆ ಒಂದು ದೊಡ್ಡ ಆಪತ್ತು ಪರಿಹಾರ ಆಗತ್ತೋ ಅಂಥ ರಾಜಕಾರಣವನ್ನ ರಾಮಚಂದ್ರನು ಮಾಡಿದ್ದಾನೆ. ಆದ್ರೆ ಅದರಲ್ಲಿ ಯಾವುದೇ ಸ್ವಾರ್ಥ ಇರಲಿಲ್ಲ ಅನ್ನೋದು ಬೇರೆ ಅಂಶ. ರಾವಣಂ ಜನರಾವಣಂ ಸುರವಾರಣ ಪ್ರತಿವಾರಣೆ ಸಿಂಹಮುಗ್ರಬಲಂ ಶರೈರ್ನನು ಲೀಲಯಾ ನಿಗೃಹೀತವಾನ್ ಸಜ್ಜನಾನ್ ಕರುಣಾಕರಾನುಗೃಹೀತವಾನ್ ಭಗವಾನ್ ಭವಾನ್ ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ.
ಜನರಾವಣಂ ರಾವಣಂ ಸುರವಾರಣ ಪ್ರತಿವಾರಣೇ ಸಿಂಹಮುಗ್ರ ಬಲಂ ಶರೈಹಿ ನನು ಲೀಲಯಾ ನಿಗೃಹೀತವಾನ್. ತುಂಬಾ ಸುಂದರವಾದ ಮಾತು. ಇಡೀ ಲೋಕವನ್ನ ಪೀಡಿಸ್ತಾ ಇದ್ದವನಾದ್ರಿಂದ, ಜನರಾವಣನಾದ್ರಿಂದಾಗಿ, ರಾವಣ ಅಂದ್ರೆ ಅಳಿಸುವವನು ಅಂತ ಅರ್ಥ, ಅಳುವಂತೆ ಮಾಡುವವನು. ಅಳಿಸ್ತಾನೆ, ಅಳಿಸ್ತಾನೆ, ಎರಡೂ ಅಳಿಸ್ತಾನೆ, ಅಳುವಂತೆಯೂ ಮಾಡ್ತಾನೆ, ನಾಶವನ್ನು ಮಾಡ್ತಾನೆ. ಇದ ಆ ಕಾರಣಕ್ಕಾಗಿ ಅವನಿಗೆ ರಾವಣ ಅಂತ ಹೆಸರು. ರಾವಣಂ ಜನರಾವಣಂ ಸುರವಾರಣ ಪ್ರತಿವಾರಣೆ, ದೇವತೆಗಳೆಂಬ ಮಹಾ ಆನೆಗಳನ್ನ, ದಿಗ್ಗಜಗಳಂತಿದ್ದ ಮದ್ದಾನೆಗಳನ್ನ ಸಿಂಹದಂತೆ, ಸಿಂಹಮುಗ್ರ ಬಲಂ ಶರೀರ್ನಿ ಸಿಂಹಮುಗ್ರ ಬಲಂ ಪ್ರತಿವಾರಣೆ ಸಿಂಹಂ ಉಗ್ರಬಲಂ ಸಿಂಹಂ ಇವ, ಉಗ್ರವಾದ ಸಿಂಹದಂತೆ ದೇವತೆಗಳನ್ನೆಲ್ಲ ಬಗ್ಗು ಬಡಿಯುತ್ತಿದ್ದ ಇಂಥ ಮಹಾವೀರನಾದ ರಾವಣನನ್ನು ಬಾಣಗಳ ಮಳೆಯಿಂದ ಮೈಯೆಲ್ಲ ಸೀಳಿ ಲೀಲಾಜಾಲವಾಗಿ ಸಂಹರಿಸಿದೆ. ಶರೈಹಿ ನನು ಲೀಲಯಾ ನಿಗೃಹೀತವಾನ್, ಬಾಣಗಳಿಂದಲೇ ಅವನ ಎದೆಯನ್ನ ಸೀಳಿ ತಲೆಯನ್ನ ಕತ್ತರಿಸಿ ಭೂಮಿಗೆ ನಿಜವಾಗಿ ಭಾರದಂತಿದ್ದವನನ್ನ ಕಳೆದು ಹಗುರವಾಗಿಸಿದ. ನೀ ಲೀಲಯಾ ನಿಗೃಹೀತವಾನ್, ಆ ಲೀಲಾಜಾಲವಾಗಿ ಅವನನ್ನು ನಿಗ್ರಹಿಸಿದೆ. ಸಜ್ಜನಾನ್ ಕರುಣಾಕರಾನ್ ಅನುಗೃಹೀತವಾನ್ ಭಗವಾನ್ ಭವಾನ್ ಭವಾನ್ ಭಗವಾನ್ ಸಜ್ಜನಾನ್ ಕರುಣಾಕರಾನ್ ಸಜ್ಜನಾನ್ ಅನುಗೃಹೀತವಾನ್. ಓ ಕರುಣಾಮಯನಾದಂತಹ ಕರುಣಾಕರ, ಓ ಕರುಣಾಕರ, ಅನುಗೃಹೀತವಾನ್ ಭಗವಾನ್ ಭವಾನ್, ಅತ್ಯಂತ ಕಾರುಣ್ಯದ ಮೂರ್ತಿ ಎನಿಸಿದ ಓ ಷಡ್ಗುಣೈಶ್ವರ್ಯ ಸಂಪನ್ನನಾದ ರಾಮಚಂದ್ರನೇ, ನೀನು ಸಜ್ಜನರನ್ನು ಸದಾ ಅನುಗ್ರಹಿಸುವವನು. ನೂರಾರು ಲೋಕ ಕಾರ್ಯಗಳಲ್ಲಿ ತೊಡಗಿದ್ರೂ ಕೂಡ ಜನಗಳ ಕಡೆಗಿನ ಗಮನ ಎಂದೂ ಕಳೆದುಕೊಳ್ಳದಂತಹ ಓ ರಾಮನೇ, ರಮಾಪತಿಯೇ, ನಿನ್ನಲ್ಲಿ ಮನಸ್ಸು ಪ್ರಸನ್ನಗೊಳ್ಳಲಿ ಅಂತ ಆ ಪದ್ಯ. ಮತ್ತೆ ಮುಂದಿನ ಪದ್ಯದ ಅಂಶದ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.